ಬೇಡ್ರಿ ನೀವು ಪರಿವಾರಕ್ಕೆ.
ಪರಿವಾರ ನಾನು ಮಿಸ್ಗೈಡ್ ಮಾಡಲ್ಲ.
ಮತ್ತು ಹನುಮಂತ ಹನುಮಂತ ಮಕ್ಕಳಿಗೆ ಯಾಕೆ ಮಿಸ್ಗೈಡ್ ಮಾಡಿರಿ?
ನಾನು ಯಾಕೆ ಮಿಸ್ಗೈಡ್ ಮಾಡಲಿ ಅಕ್ಕ?
ಹಾಂ, ಮತ್ತು ಅವರ ಕ್ಲಾಸಿಗೆ ಬರಲ್ಲ, ಬರೀ ಅವ್ಯಕ್ತವಾಣಿ ಅಂತ ಹಿಡ್ಕೊಂಡು ಮನೇಲಿ ಮನೇಲೇ ಕೂಡ್ಬೇಕಂತ ಹೇಳ್ತೀರಾ ನೀವು?
ಪರಮಾತ್ಮನ ನೋಡಿ, ಪರವ ಪರಮಾತ್ಮನ ಮುರಳಿ ಏನಿದೆ, ನಾನು ಯಾಕೆ ಹೇಳಲಿ ಅಕ್ಕ ಪನೆ ಮನೆಯಲ್ಲಿ ಕೂತ್ಕೊಳ್ಳಿ ಅಂತ? ನೀವೇ ಯೋಚನೆ ಮಾಡಿ.
ಅವರು ಬರ್ತಾನೆ ಇಲ್ಲ, ನಮ್ಗೆ ಒಟ್ಟು ಕಾಂಟ್ಯಾಕ್ಟ್ ಮಾಡ್ತಾ ಇಲ್ಲ, ನಮ್ಮ ಹತ್ರ ಬರ್ತಾನೆ ಇಲ್ಲ ಅವರು.
ಹೌದಕ್ಕ ಅವ್ರೆ, ಇವಾಗ ಅವ್ರು ಬರ್ತಾ ಇಲ್ಲ ಅನ್ನೋದಕ್ಕೆ ನಾನು ರೀಸನ್ ಅನ್ಕೊಳೋದು ತಪ್ಪು.
ಎಷ್ಟು ಕಷ್ಟಪಟ್ಟು ನಾವು ಅವ್ರನ್ನ ರೆಡಿ ಮಾಡಿರ್ತೀವಿ, ನೀವು ಹಿಂಗೆ ಮಿಸ್ಗೈಡ್ ಮಾಡಿದ್ರೆ ಹೆಂಗೆ?
ಹಾಂ, ನಾನು ಮಿಸ್ಗೈಡ್ ಮಾಡಲ್ಲ ಅಕ್ಕ.
ನೀವು ಶ್ರೀ ನಮ್ಮ ಮನ್ಮತ ಒಟ್ಟೆ ಮಿಕ್ಸ್ ಮಾಡಬಾರ್ದ್ರಿ ಶ್ರೀಮತದಲ್ಲಿ. ಮಧುಬನದಲ್ಲಿ ಏನು ಡೈರೆಕ್ಷನ್ ಇರುತ್ತಲ್ಲ ಅದು ಶ್ರೀಮತ.
ಹೌದು, ಹಾಂ, ಅದು ಅದು ಶ್ರೀಮತ ಆಗಲ್ಲ. ಪರಮಾತ್ಮ ಹೇಳಿದ್ರೆ ಶ್ರೀಮತ ಆಗುತ್ತಲ್ಲ.
ಅಕ್ಕ, ನೀವು ಇಂಥದ್ದೆಲ್ಲ ಮಾತಾಡದಿದ್ರೆ ಇಲ್ಲಿ ಕಾಲಿಡಬೇಡ್ರಿ. ಹಾಂ, ಮತ್ತೇನು ಶ್ರೀಮತ ಮಧುಬನದಿಂದ ಬನ್ನಿ ಶ್ರೀಮತ ಅಲ್ಲ ಅಂತೀರಲ್ಲ ನೀವು.
ಏನು ಮಾತಾಡ್ತಾ ಇದ್ದೀನಿ? ನಾ ಏನು ಹೇಳ್ತಾ ಇದ್ದೀನಕ್ಕ, ಮಧುಬನದಿಂದ ಬಂದ ತಕ್ಷಣ ಶ್ರೀಮತ ಆಗಲ್ಲ.
ಮಧುಬನದಲ್ಲಿ ದಾದಿಯವ್ರು ಹಾಕೊಟ್ಟಿದ್ದು ತಾನೇ? ದಾದಿಯವರು ಯಾರು? ದಾದಿ ಯಾರು?
ಬಾಬಾ ಅವ್ರು ಯಾರು?
ಬಾಬನ ಅಂಗಸಂಗದಲ್ಲಿ ಬೆಳೆದವರವರು.
ಹೌದು, ಮತ್ತು ಬಾಬಾ ಹೇಳಿದ್ದನ್ನು ಪಕ್ಕದಿಡ್ಬೋದಾ?
ಒಂದೊಂದವರ ಅಣ ಅಣು ಕಣ ಕಣದಲ್ಲೂ. ನೀವು ಹಿಂಗೆ ವಾದ ಮಾಡಬಾರ್ದ್ರಿ ಅಕ್ಕ. ನಡೀರಿ, ಫಸ್ಟ್ ನಡೀರಿ ನೀವು, ನಡೀರಿ ನಡೀರಿ ಫಸ್ಟ್ ನಡೀರಿ.
thank you. ಅದನ್ನೇ ಮತ್ತೆ ನಾನು ಕೇಳ್ತಾ ಇರೋದು. ವಾದ ಅಲ್ಲ ಅದು, ನಿಜ ಮಾತಾ.